ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Shree Vlogs. ತುಂಬ ದಿನ ಆದಮೇಲೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಸ್ಯಾರಿ ಬಿಸ್ನೆಸ್ ಎಲ್ಲ ಓಪನ್ ಮಾಡಿದ್ದೆ, ಅದರಿಂದ ಈಗ ನಿಮ್ಗೆಲ್ಲರಿಗೂ ಸ್ಯಾರಿ ತೋರಿಸ್ತೀನಿ. ನಿಮ್ಗೆ ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗ್ದು ವಾಟ್ಸಪ್ಪಲ್ಲಿ ನನಗೆ ಸೆಂಡ್ ಮಾಡಿ. All over Karnataka free service ಇದೆ. ಎಲ್ಲ ಸ್ಯಾರೀಸು ಬಜೆಟ್ ಫ್ರೆಂಡ್ಲಿ ಇದೆ, ಅದರಿಂದ ನಿಮ್ಗೆಲ್ಲರಿಗೂ ತುಂಬ ಈಸಿ ಆಗುತ್ತೆ ತೊಗೊಳೋದಕ್ಕೆ. ಈಗ ಎಲ್ಲರಿಗೂ ಯೂಟ್ಯೂಬಲ್ಲಿ ಒಂದು ಟ್ರೆಂಡ್ ಆಗೋಗಿದೆ ಬಟ್ಟೆ ಎಲ್ಲ ಸೆಲ್ ಮಾಡೋದು. ಆದರೆ ನಮ್ಮ ಡಿ ಡಿ ಫ್ಯಾಷನಲ್ಲಿ ಏನು ಬೆನಿಫಿಟ್ ಇದೆ ನಿಮಗೆ ಅಂದರೆ ಹೋಲ್ಸೇಲ್ ರೇಟಲ್ಲೇ ನಿಮಗೆ ರಿಟೇಲ್ ಪೀಸ್ ಸಿಗ್ ಸಿಗ್ತಾ ಇದೆ. ನೀವೆಲ್ಲ sarees ನೋಡಿ ನಿಮಗೆಲ್ಲ ಇಷ್ಟ ಆದ್ರೇ ಸ್ಕ್ರೀನ್ಶಾಟ್ ತೆಗ್ದು ಕಳಿಸಿ. ಓಕೆ, ಈಗ sarees ಎಲ್ಲ ನೋಡೋಣ ಬನ್ನಿ. ಈಗ ಫಸ್ಟ್ ಸ್ಯಾರಿ ನೋಡಿಸ್ತಾ ಇದ್ದೀನಿ ನೋಡಿ. ಸಾಫ್ಟ್ ಸಿಲ್ಕ್ ಇದು, ತುಂಬ ಸಾಫ್ಟ್ ಆಗಿದೆ ಸ್ಯಾರಿ ಮಾತ್ರ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಈ ಸಾಫ್ಟ್ ಸಿಲ್ಕಲ್ಲಿ ಒಂದು ಬೆನಿಫಿಟ್ ನಮ್ಗೆ ಏನಂದರೆ ನಾವು ಹೇಗೆ ಉಟ್ಟರೆ ಹಾಗೆ ಇರುತ್ತೆ ಸ್ಯಾರಿ. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈಗ ನಾನು ಇದರಲ್ಲಿ ಕಲರ್ಸ್ ಎಲ್ಲ ತೋರಿಸ್ತೀನಿ. ಇದು ನಿಮಗೆ ಜಸ್ಟ್ ತೌಸಂಡ್ ಹಂಡ್ರೆಡ್ ಅಷ್ಟೇ, ಆಫರ್ ಪ್ರೈಸ್ ಇದೆಲ್ಲ. ಇದರಲ್ಲಿ ಕಲರ್ಸು ಸ್ವಲ್ಪ ಗ್ರೀನೇ, ಗ್ರೀನ್ ಶೇಡೆ ಮತ್ತು ಮರೂನ್ ಬಾರ್ಡರ್ ಬಂದಿದೆ. ಇದರ ಆಪೋಸಿಟ್ ಕಲರ್ ಅಂದ್ಕೊಳ್ಳಿ. ಇದು ತುಂಬ ಚೆನ್ನಾಗಿದೆ ನೋಡಿ, ರಾಣಿ ಪಿಂಕು. ಇದು ರಾಣಿ ಪಿಂಕು ಮತ್ತು ಲೈಟ್ ಬ್ಲೂ, ಸಿ ಬ್ಲೂ ಕಲರಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ನಮಗೆ ಹೋಲ್ಸೇಲ್ ರೇಟಲ್ಲೇ ಸಿಗ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರೋ ರೇಟಲ್ಲೇ ಕೊಡ್ತಾ ಇದ್ದೀವಿ. ನೀವು ಹೊರಗಡೆ ಅಂಗಡಿನಲ್ಲಿ ಬೇಕಾದರೆ ಕಂಪೇರ್ ಮಾಡಿ ತಗೋಬೋದು. ನಿಮ್ಗೆ ಯಾವ ಕಲರ್ ಯಾವುದಾದ್ರೂ ಕಲರ್ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗ್ದು ನಾನು ವಾಟ್ಸಪ್ ನಂಬರ್ ಕೂಡ ಲಿಂಕ್ ಮಾಡಿರ್ತೀನಿ, ಅದಕ್ಕೆ ಸೆಂಡ್ ಮಾಡಿ ನಾನು ಕೊರಿಯರ್ ಮಾಡಿಕೊಡ್ತೀನಿ. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಕಲರು ನೋಡಿ. ಇದು ಪಲ್ಲು ಬರುತ್ತೆ ನೋಡಿ. ಇದು ಇದು ಸ್ಯಾರಿ ಫುಲ್ಲು ಈ ರೀತಿ ಬ್ಲೂ ಬರುತ್ತೆ. ಇದಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕ್ರೀಮ್ಗೆ ಮರೂನ್ ಬಾರ್ಡ್ರು ತುಂಬ ಎಲ್ ಎಲ್ಲರೂ ತುಂಬ ಇಷ್ಟಪಡ್ತಾರೆ, ಆ ರೀತಿ ಇದೆ. ಇದನ್ನೆಲ್ಲ ಮುಹೂರ್ತ ಸ್ಯಾರಿ ಕೂಡ ಯೂಸ್ ಮಾಡ್ಬೋದು.
ಇದರಲ್ಲೇ ನೋಡಿ, ಇದು ಸ್ಯಾರಿ ಬರುತ್ತೆ, ಇದು ಪಲ್ಲು ಬರುತ್ತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಶೇಡಸ್ ಶೇಡ್ಸ್ ಇದೆ ನೋಡಿ. ನೋಡಿದ್ರಲ್ಲ, ಇದು ಫಸ್ಟ್ ಸ್ಯಾರಿ. ಇದರಲ್ಲಿ ಈಗ ನಾವು ನೆಕ್ಸ್ಟ್ ಸ್ಯಾರಿ ನೋಡೋಣ. ಈಗ ನೆಕ್ಸ್ಟ್ ನಾವು ಸೆಮಿ ಸಿಲ್ಕಲ್ಲೇ ಸ್ವಲ್ಪ ವರ್ಕ್ ಬ್ಲೌಸಲ್ಲಿ ನೋಡೋಣ. ಸ್ಯಾರಿ ಫುಲ್ಲು ಈ ರೀತಿ ಬರುತ್ತೆ ನಿಮಗೆ. ಈಗ ನೋಡಿ, ಇದು ಹೊಸ ಟ್ರೆಂಡು. ನಮಗೆ ಬ್ಲೌಸ್ ಕೂಡ ಆರಿ ವರ್ಕ್ ಹಾಕಿ ಕೊಟ್ಬಿಟ್ಟಿದ್ದಾರೆ. ನೀವು ವರ್ಕ್ ಕೂಡ ಹಾಕ್ಸೋಷ್ಟಿಲ್ಲ. ನೋಡಿ, ಇದು ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ಗೂ ಕೂಡ ಡಿಸೈನ್ ಕೊಟ್ಟಿದ್ದಾರೆ. ಯಾರ ಬ್ಲೌ ಯಾವ ಬ್ಲೌಸ್ಗಳಲ್ಲೂ ಈ ರೀತಿ ಕೊಡೋದಿಲ್ಲ ಫ್ರಂಟ್ ನೆಕ್ಗೆ. ಇದರಲ್ಲಿ ಫ್ರಂಟ್ ನೆಕ್ ಕೂಡ ಕೊಟ್ಟಿದ್ದಾರೆ. ಮತ್ತು ಸ್ಲೀವ್ಸಿಗೆ ಈ ರೀತಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ವರ್ಕು. ಸ್ಟೋನ್ಸ್ ಎಲ್ಲ ಅಂಟಿಸಿದ್ದಾರೆ ನೋಡಿ. ನಾವು ಹೊರಗಡೆ ಇದೇ ಡಿಸೈನ್ನ ಹಾಕ್ಸ್ಬೇಕಾದ್ರೆ ನಿಮಗೆ thousand two hundred thousand five hundred ಕೇಳ್ತಾರೆ. ಈಗ ನಿಮಗೆ ಇದು ಬ್ಲೌಸ್ ಎಲ್ಲ ರೆಡಿ ಬಂದಿದೆ, ನೀವು ಸ್ಟಿಚ್ ಮಾಡಿಸ್ಕೊಳ್ಳೋದಷ್ಟೇ. ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ ಸ್ಟೋನ್ಸ್ ಎಲ್ಲ. ಈಗ ಇದಕ್ಕೆ ಸ್ಯಾರಿ ಹೇಗಿದೆ ನೋಡೋಣ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಸ್ಯಾರಿ ಮಾತ್ರ. ಇದಕ್ಕೆ ಟ್ಯಾಸಲ್ಸ್ ಕೂಡ ನೀವು ಹಾಕ್ಸೋಷ್ಟಿಲ್ಲ ನೋಡಿ, ಕೊಟ್ಟಿದ್ದಾರೆ ರೆಡಿ. ನೋಡಿ, ಸ್ಯಾರಿ ಫುಲ್ಲು ನಿಮಗೆ ಫೋಟೋನಲ್ಲಿ ಬೇರೆ ಬ್ಲೂ ಕಾಣಿಸ್ತಿದೆ, ಇದು ಪೀಕಾಕ್ ಬ್ಲೂ ಇದೆ. ಈ ವಿಡಿಯೋನಲ್ಲಿ ಬೇರೆ ಬ್ಲೂ ಕಾಣಿಸ್ತಾ ಇದೆ. ಪೀಕಾಕ್ ಬ್ಲೂಗೆ ಮೆರೂನ್ ಶೇಡ್ ಪಲ್ಲು ಕೊಟ್ಟಿದ್ದಾರೆ, ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಸ್ಯಾರಿ ವೇರ್ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಹೊರಗಡೆ ವರ್ಕ್ ಕೂಡ ಹಾಕ್ಸ್ಕೊಳ್ಳೋಷ್ಟಿಲ್ಲ. ಬ್ಲೌಸ್ಗೆ ಫ್ರಂಟು ಬ್ಯಾಕು ಟೂ ಸೈಡು ಕೊಟ್ಟಿದ್ದಾರೆ ನೋಡಿ ಈ ರೀತಿ. ತುಂಬ ರಿಚ್ ಲುಕ್ ಕೊಡ್ತಾ ಇದೆ ಸ್ಯಾರಿ ಫುಲ್ಲು ಈ ರೀತಿ ನೋಡಿ. ಪ್ಲೈನ್ ಏನೂ ಇಲ್ಲ, ಅದ್ರ ಮೇಲೆ ಕೂಡ ಡಿಸೈನ್ಸ್ ತುಂಬ ಚೆನ್ನಾಗಿದೆ ನೋಡಿ ಡಿಸೈನು. ಇದು ಪಲ್ಲು, ಇದು ಪಲ್ಲುಗೆಲ್ಲ ಟಾಸಲ್ಸ್ ಅವರೇ ಕೊಟ್ಟಿದ್ದಾರೆ. ಇದರಲ್ಲಿ ಎರಡೇ ಕಲರ್ಸ್ ಇದೆ ಫ್ರೆಂಡ್ಸ್, ಎಲ್ಲ ಸೇಲ್ ಆಗೋಯ್ತು, ಅದು ಕೂಡ ತೋರಿಸ್ತಾ ಇದ್ದೀನಿ. ಇಷ್ಟು ಹೆವಿ ವರ್ಕ್ ಬ್ಲೌಸು ಸ್ಯಾರಿ ನಿಮಗೆ only nine fifty friends, nine fifty. ಅದರಲ್ಲಿ ಇದು ಇನ್ನೊಂದು ಕಲರು ತುಂಬ ಚೆನ್ನಾಗಿದೆ. ಮೆಂತೆ ಕಲರ್ಗೆ ಗ್ರೀನ್, ಬಾಟಲ್ ಗ್ರೀನ್ ಪಲ್ಲು ಇದೆ. ಅದಕ್ಕೆ ಬ್ಲೌಸ್ ಇದು, ಇದಕ್ಕೂ ಅಷ್ಟೇ ಫುಲ್ಲು ಆರಿ ವರ್ಕ್ ಹಾಕಿದ್ದಾರೆ. ಸೇಮ್ ಇದೇ ಡಿಸೈನು, ಕಲರ್ ಚೇಂಜ್ ಅಷ್ಟೇ. ನಿಮ್ಗೆ ಇದು ಎರಡರಲ್ಲಿ ಯಾವುದಾದ್ರೂ ಬೇಕಿದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಮೆಂತೆ ಗ್ರೀನ್, ಮೆಂತೆಗೆ ಗ್ರೀನ್, ಇದು ಪಿಕಾಕ್ ಬ್ಲೂಗೆ ಮರೂನ್.
ಓಕೆ, ನೆಕ್ಸ್ಟು ಸ್ಯಾರಿ ನೋಡೋಣ ಫ್ರೆಂಡ್ಸ್. ನೆಕ್ಸ್ಟ್ ಸ್ಯಾರಿ ಸ್ವಲ್ಪ ಫ್ಯಾನ್ಸಿ ಆಗಿದೆ ಫ್ರೆಂಡ್ಸ್. ಇದು ಫ್ಯಾನ್ಸಿ ಇದ್ರೂ ಕೂಡ ಯಾವುದಾದ್ರೂ ಸ್ಮಾಲ್ ಫಂಕ್ಷನ್ಸ್ಗೆಲ್ಲ ಉಟ್ಕೊಂಡು ಹೋಗ್ಬೋದು. ಇದು ಬನಾರಸಿ, ಸೆಮಿ ಬನಾರಸಿನಲ್ಲಿ ಬಂದಿದೆ. ಸ್ಯಾರಿ ಫುಲ್ಲು ಈ ರೀತಿ ಸಿಲ್ವರ್ ಜರಿ ಬಂದಿದೆ ನಿಮಗೆ. ಫ್ಲೋರಲ್ ಡಿಸೈನು ತುಂಬ ಚೆನ್ನಾಗಿದೆ. ಸ್ಯಾರಿ ಮಾತ್ರ ಮೆಟೀರಿಯಲ್ ತುಂಬ ಸಾಫ್ಟ್ ಇದೆ. ಇದೇ ಇದೇ ತುಂಬ ಕಡಿಮೆ ರೇಟ್ ಕೊಡ್ತಾ ಇದ್ದೀವಿ ಅಂತ ನೀವು ಕಾಂಪ್ರಮೈಸ್ ಆಗಬೇಡಿ, ಕ್ವಾಲಿಟಿ ಮಾತ್ರ ತುಂಬ ಸೂಪರ್ ಆಗಿದೆ ನೋಡಿ. ಸ್ಯಾರಿ ಫುಲ್ಲು ಈ ರೀತಿ ಬರುತ್ತೆ. ಇದು ಪಲ್ಲು, ಪಲ್ಲುಗೆ ಇದು ಕೂಡ ಟಸಲ್ಸ್ ಬಂದಿದೆ. ಇದು ಬ್ಲೌಸು, ಬ್ರಾಕೆಟ್ ಬ್ಲೌಸ್ ಇದು. ಇದು ನಿಮಗೆ only nine hundred and twenty five rupees offer ಪ್ರೈಸಲ್ಲಿ nine hundred and twenty five rupees. ಇದರಲ್ಲಿ ಕಲರ್ಸ್ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಅಫಿಷಿಯಲ್ ವೇಗಂತೂ ತುಂಬ ಚೆನ್ನಾಗಿರುತ್ತೆ ನಿಮಗೆ. ಸ್ಮಾಲ್ ಫಂಕ್ಷನ್ಸ್ಗೆಲ್ಲ ಉಟ್ಕೊಂಡು ಹೋಗ್ಬೋದು. ಇದು ಹಲ್ದಿ ಫಂಕ್ಷನ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ರಿಚ್ ಲುಕ್ ಕೊಡ್ತಾ ಇದೆ ಇದು. ಕಾಂಬಿನೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಯಾವುದಾದ್ರೂ ನಿಮಗೆ ಮದುವೆ ಫಂಕ್ಷನ್ಸ್ಗೆಲ್ಲ ಬೇಕಿದ್ರೂ ನಿಮಗೆ ನಾನು ತಂದು ಕೊಡ್ತೀನಿ ಫ್ರೆಂಡ್ಸ್. ಇದು ನೀವು ಸ್ಕ್ರೀನ್ಶಾಟ್ ತೆಗ್ದು ನನಗೆ ಸ್ಕ್ರೀನ್ಶಾಟ್ ತೆಗ್ದು ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. ಇದರಲ್ಲೇ ಇನ್ನೊಂದು ಕಲರ್ ಇದೆ. ಇದು ಮೆಹಂದಿ ಗ್ರೀನ್. ಇದು ಇದು ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ನಾಲ್ಕು ಕಲರ್ಸ್ ಇದೆ ಅಷ್ಟೇ ಫ್ರೆಂಡ್ಸ್. ಇದು ತುಂಬ ಪೀಸಸ್ ಇತ್ತು. ಇದು ಇದು ಕೂಡ ತುಂಬ ಚೆನ್ನಾಗಿ ಸೇಲ್ ಆಯಿತು ನೋಡಿ. ಇದು ಯೆಲ್ಲೋ, ಇದೊಂಥರ ಡಾರ್ಕ್ ಪೀಚ್ ಕಲರಲ್ಲಿ ಬಂದಿದೆ ನಿಮಗೆ. ಇದು ಮೆಹಂದಿ ಕಲರು, ಇನ್ನೊಂದು ಬ್ಲೂ. ಇಲ್ಲಿ ಲಿಮಿಟೆಡ್ ಸ್ಟಾಕ್ ಮಾತ್ರ ಇದೆ. ನಿಮ್ಗೆ ಯಾವುದಾದ್ರೂ ಒಂದು ಪೀಸ್ ಪರ್ಟಿಕ್ಯುಲರಾಗಿ ಬೇಕಾಗಿದ್ದರೆ ನಾನು ತರಿಸ್ಕೊಡ್ತೀನಿ. ನೀವು ಸ್ಕ್ರೀನ್ಶಾಟ್ ತೆಗ್ದು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿಬಿಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಸ್ಯಾರಿ ನೋಡೋಣ. ಇದು ಓನ್ಲಿ ನೈನ್ ಟ್ವೆಂಟಿ ಫೈವ್. ಈಗ ನೆಕ್ಸ್ಟ್ ಸ್ಯಾರಿ ಒಂದು ಫ್ಯಾನ್ಸಿ ಸ್ಯಾರಿ ನೋಡೋಣ. ಈಗಿನ ಟ್ರೆಂಡ್ ಮಕ್ಕಳಿಗೆಲ್ಲ ತುಂಬ ಬೇಕಾಗಿರುವಂಥ ಸ್ಯಾರೀಸ್ ಇದು. ಇದು ಬ್ಲೌಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ನೆಟ್ಟೆಡ್ ಟೈಪಲ್ಲಿ ಬಂದಿದೆ ನೋಡಿ. ಸ್ಯಾರಿ ಈ ರೀತಿ ಬರುತ್ತೆ ನಿಮಗೆ. ವಿಡಿಯೋನಲ್ಲಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ ನೋಡಿ. ನಾನು ಇದೇ ಫೋಟೋನ ನಿಮಗೆ ವಿಡಿಯೋ ಮೇಲೆ ಡಿಸ್ಪ್ಲೇ ಮಾಡ್ತೀನಿ. ಇದು ನೋಡಿ, ಫ್ಯಾನ್ಸಿ ಸ್ಯಾರಿ ಈಗ ಬಂದಿರೋ ಟ್ರೆಂಡ್. ಇದು ಪ್ರಿಂಟ್ ಎಲ್ಲ ಏನೂ ಆಗೋದಿಲ್ಲ. ಓಪನ್ ಮಾಡ್ತಾ ಇದ್ದೀನಿ ಈಗ ನಾನು. ಇದು ಬ್ಲೌಸು ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಬಾರ್ಡರ್ ಕೂಡ ತುಂಬ ಚೆನ್ನಾಗಿ ಯುನೀಕ್ ಆಗಿ ಕೊಟ್ಟಿದ್ದಾರೆ. ಇದು ನಾವು ಮಿಕ್ಸ್ ಅಂಡ್ ಮ್ಯಾಚ್ ಕೂಡ ಮಾಡ್ಕೋಬೋದು ಬೇರೆ ಸ್ಯಾರೀಸ್ಗೆ.
ಇದು ಪ್ರಿಂಟೆಡ್ ಸ್ಯಾರಿ ತುಂಬ ಚೆನ್ನಾಗಿದೆ. ವರ್ಕ್ ಮಾತ್ರ ನೋಡಿ, ಇದು ಬಟರ್ಫ್ಲೈ ಪ್ರಿಂಟ್ ಕೊಟ್ಟಿದ್ದಾರೆ ಇದ್ರ ಮೇಲೆ. ಎಲ್ಲ ಕಾಲೇಜ್ ಹುಡುಗಿರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ಪಾರ್ಟೀಸ್ಗೆಲ್ಲ ಉಟ್ಕೊಂಡು ಹೋಗ್ಬೋದು. ಇದು ಬ್ಲೌಸು, ಸ್ಲೀವ್ಸಿಗೆಲ್ಲ ಈ ರೀತಿ ಬಾರ್ಡರ್ ಕೊಟ್ಟಿದ್ದಾರೆ ಕಾಂಟ್ರಾಸ್ಟಲ್ಲಿ, ಸಾರಿ ಸೆಲ್ಫಲ್ಲಿ ನೋಡಿ. ಇದು ಬ್ಲೌಸು ಫ್ರೆಂಡ್ಸ್. ಇದು ಇದು ಸ್ಯಾರಿ ಸ್ಯಾರಿ ಫುಲ್ಲು ಇದೇ ರೀತಿ ಬರುತ್ತೆ ನೋಡಿ. ಈಗಿನ ಟ್ರೆಂಡ್ ಮಕ್ಕಳಿಗೆಲ್ಲ ಇದು ತುಂಬ ಇಷ್ಟ ಆಗುತ್ತೆ ಸ್ಯಾರೀಸು. ಸ್ಯಾರಿ ಫುಲ್ಲು ಇದೇ ರೀತಿ ಬರುತ್ತೆ. ಬ್ಲೌಸ್ ಮಾತ್ರ ಸ್ವಲ್ಪ ಚೇಂಜ್ ಕೊಟ್ಟಿದ್ದಾರೆ, ಅದಕ್ಕೆ ಈ ರೀತಿ ಬಾರ್ಡ್ರು. ಇದರಲ್ಲಿ ಮೂರು ಕಲರ್ ಇದೆ ನೋಡಿ. ಇದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ. ಎಲ್ಲ ಕಲರು ಕೂಡ ತುಂಬ ಸೂಪರ್ ಆಗಿದೆ ನೋಡಿ. ಫೋಟೋ ಕೂಡ ನಾನು ತೋರಿಸ್ತಾ ಇದ್ದೀನಿ ಇದರಲ್ಲಿ ನೋಡಿ. ಈ ಕಲರಲ್ಲಿ ಗೊತ್ತಾಗುತ್ತೆ ನಿಮಗೆ. ಎಲ್ಲ ಸ್ಯಾರಿ ಎಲ್ಲ ಸೆಲ್ಫ್ ಕಲರಲ್ಲೇ ಕೊಟ್ಟಿದ್ದಾರೆ, ಆದರೆ ನೆಟ್ಟೆಡ್ ಟೈಪಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಇದಕ್ಕೆ ನೋಡಿ. ನಿಮ್ಗೆ ಯಾವುದಾದ್ರೂ ಸ್ಯಾರಿ ಬೇಕಿದ್ರೆ ಸ್ಕ್ರೀನ್ಶಾಟ್ ತೆಗೆದು ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. ಇದು ಓನ್ಲಿ ಸೆವೆನ್ ಸೆವೆನ್ ಫೈವ್, ಏಳ್ನೂರ ಎಪ್ಪತ್ತೈದು ರೂಪಾಯಿ ಫ್ರೆಂಡ್ಸ್. ಇದು ಒಳ್ಳೆ ಆಫರ್ ಪ್ರೈಸಲ್ಲಿದೆ ಫ್ರೆಂಡ್ಸ್. ಫ್ಯಾನ್ಸಿ ಸ್ಯಾರಿ ಮಾತ್ರ ಈ ರೇಟಲ್ಲಿ ತುಂಬ ಚೆನ್ನಾಗಿದೆ ಅನಿಸುತ್ತೆ ನನಗಂತೂ. ನಿಮ್ಗೆ ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. All over Karnataka free service ಇದೆ ಕೊರಿಯರು. ಇದಿಷ್ಟೇ sarees ಅಲ್ಲ ಫ್ರೆಂಡ್ಸ್, ಇನ್ನೂ ತುಂಬ sarees ಇದೆ. ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ ನಾನು ಇಷ್ಟೇ sarees ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇನ್ನೂ ತುಂಬ ಡಿಸೈನ್ sarees ಎಲ್ಲ ನಾನು ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನು ಇದೇ ರೀತಿ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Okay, thank you for watching.